ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C ಬಿಯ star ಆಟಗಾರ ಸ್ಟೀವ್ ಸ್ಮಿತ್ ವಿದಾಯ. ಸ್ಮಿತ್ ರೆಕಾರ್ಡ್ ಹೇಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದೇ ದಿವಸ ಆಸ್ಟ್ರೇಲಿಯಾ ತಂಡ ನಮ್ಮ Team india ವಿರುದ್ಧ semifinal one ಪಂದ್ಯದಲ್ಲಿ ಸೋಲಿತು. ಈ ಬಳಿಕ ಆರ್ ಅಂದರೆ ಆರ್ ಸಿ ಬಿಯ ಮಾಜಿ ಆಟಗಾರ ಅಂದರೆ ಆಸೀಸ್ನ ಪ್ರೆಸೆಂಟ್ ಕ್ಯಾಪ್ಟನ್ ಯಾರಪ್ಪ ಅಂದರೆ ಸ್ಟೀವ್ ಸ್ಮಿತ್ ಈಗ ಏಕದಿನ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ಬಟ್ ಯಾಕೆ ವಿದಾಯ ಹೇಳಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ಬಟ್ ಇದಕ್ಕೂ ರೀಸನ್ ಕೂಡ ಇವರು ಹೇಳಿದ್ದಾರೆ. ಇನ್ನು ಯುವ ಆಟಗಾರರಿಗೆ ನಾನು ಅವಕಾಶ ಕೊಡ್ತಾ ಇದ್ದೀನಿ, ಹೀಗಾಗಿ ನಮ್ಮ ತಂಡ ಎರಡು ಸಾವಿರದ ಇಪ್ಪತ್ತ ಏಳಕ್ಕೆ ಹೊಸ ಟೀಮ್ ಕಟ್ಟಲು ಅಂದರೆ ವರ್ಲ್ಡ್ ಕಪ್ಗೆ ರೆಡಿ ಆಗ್ತಿದೆ. ಹೀಗಾಗಿ ಯುವ ಪ್ರತಿಭೆಗಳಿಗೆ ಅವಕಾಶ ಕೊಡಲು ನಾನು ವಿದಾಯ ಹೇಳಿದ್ದೇನೆ ಅಂತ ಸ್ಟೀವ್ ಸ್ಮಿತ್ ಹೇಳಿದರು. ಬಟ್ ಅದೇ ಥರ ಅವರು ಹೇಳಿದರು. ಬಟ್ ಈ ಒಂದು ಚಾಂಪಿಯನ್ಸ್ ಟ್ರೋಫಿ ನನಗೆ ಕೊನೆಯ ಪಂದ್ಯ ಅಂತ ಕೂಡ ಅವರು ಹೇಳಿದರು. ಇದು ಏನಪ್ಪ ಅಂದರೆ ಸ್ಮಿತ್ ಅವರ ಒಂದು ಮಾತುಗಳು. ಬಟ್ ಇವರ ರೆಕಾರ್ಡ್ ನೋಡ್ತಾ ಹೋದರೆ ನೂರ ಎಪ್ಪತ್ತು ಅಂತಾರಾಷ್ಟ್ರೀಯ ಏಕದಿನ ಪಂದ್ಯ ಆಡಿ ನೂರ ಐವತ್ನಾಲ್ಕು ಇನ್ನಿಂಗ್ಸ್ ಆಡಿರುವ ಇವರು ಐದು ಸಾವಿರದ ಎಂಟುನೂರು ರನ್ ಕಲೆ ಹಾಕಿದ್ದಾರೆ. ಬಟ್ ಒನ್ ಸಿಕ್ಸ್ಟಿ ಫೋರ್ ಇವರದು ಹೈಯೆಸ್ಟ್ ಸ್ಕೋರ್ ಆದರೆ ಇನ್ನು ಎವರೇಜ್ ಬಂದುಬಿಟ್ಟು ನಲವತ್ತ ಮೂರರ ಎವರೇಜ್ನಲ್ಲಿ ಬ್ಯಾಟ್ ಮಾಡಿದ್ದಾರೆ. ಅಂದರೆ ಏಯ್ಟಿ ಸಿಕ್ಸ್ ಇವರ ಸ್ಟ್ರೈಕ್ ರೇಟ್ ಆದರೆ ಹನ್ನೆರಡು ಸೆಂಚುರಿ, ಮೂವತ್ತ ಐದು ಭರ್ಜರಿ ಅರ್ಧಶತಕ ಕೂಡ ಇವರ ಹೆಸರಿನಲ್ಲಿದೆ. ಇದು ಏನಪ್ಪ ಅಂದರೆ ಸ್ಟೀವ್ ಸ್ಮಿತ್ ಒಂಥರ ಬೆಂಕಿ ಆಟಗಾರ. ಬಟ್ ಇವರಿರುವಷ್ಟು ಆಸ್ಟ್ರೇಲಿಯಾ ತಂಡವನ್ನು ಚಾಂಪಿಯನ್ ಪಟ್ಟಕ್ಕಂತೂ ತೆಗೆದು ಹೋಗಿದ್ರು. ಬಟ್ ಸೆಮಿಫೈನಲ್ ಪಂದ್ಯ ಸೋತು ಈಗ ಆಸ್ಟ್ರೇಲಿಯಾ ತಂಡ ಹೊರಗೆ ಬಿದ್ದಿದೆ. ಇದು ಸ್ಮಿತ್ ಅಂದರೆ ಒಂಥರ ಲೆಜೆಂಡ್ ಆಟಗಾರರಲ್ಲಿ ಇವರು ಕೂಡ ಒಬ್ಬರು ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.